ವಾಗಿರುವ ಭಕ್ತಿಗೆ ಭಗವಂತ ಒಲಿತನ. ಆ ನಿಷ್ಕಲ್ಮಶವಾಗಿರ್ತಕ್ಕಂತಹ ಮನಸ್ಸಿನಿಂದ ಭಕ್ತನಾದಂಥವನು ಏನು ಕೊಟ್ಟರು ಕೂಡ ಭಗವಂತ ಸ್ವೀಕಾರ ಮಾಡ್ತಾನ ಅಂತ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಒಂದು ಊರೊಳಗೆ ಬಹಳ ತಪಸ್ವಿಗಳು, ಜ್ಞಾನಿಗಳಾಗಿದ್ದಂತಹ ಒಬ್ಬ ಗುರುಗಳಿದ್ರು. ಗುರುಗಳು ಒಂದು ಚಿಕ್ಕದಾಗಿರ್ತಕ್ಕಂತಹ ಗುಡಿಸಲು ಹಾಕ್ಕೊಂಡು ವಾಸವನ್ನು ಮಾಡ್ತಾಯಿದ್ರು. ಅಲ್ಲೇ ಅವರ ಜೀವನವನ್ನು ಕಳೀತಾಯಿದ್ರು. ಅವರು ಭಾಳ ಜ್ಞಾನಿಗಳು, ತಪಸ್ವಿಗಳಾಗಿದ್ದರು. ಯಾವರು ಬಾಯಿಂದ ಏನು ಹೇಳ್ತಾರಲ್ಲ ಆ ಮಾತುಗಳೆಲ್ಲ ನಿಜ ಆಗ್ತಿದ್ವು. ಇದನ್ನು ಅರ್ಥಂತಹ ಒಬ್ಬ ಭಾಳ ದೊಡ್ಡ ಶ್ರೀಮಂತ ಸಾಹುಕಾರ ಇದನ್ನು ಕೇಳಿದ. ಗುರುಗಳ ಬಾಯಿಂದ ಏನು ಹೇಳ್ತಾರಲ್ಲ ಅದೆಲ್ಲ ಸತ್ಯ ಆಗ್ತದೆ ಅನ್ನೋದು ತಿಳ್ಕೊಂಡು ಸಾಹುಕಾರ ಏನು ಮಾಡಿದ ಅಂದ್ರೆ, ತನ್ನ ಮನೆಯೊಳಗಿದ್ದಂತಹ ಬಂಗಾರದ ತಾಬಂಡಿ ತಗೊಂಡು ಆ ತಾಬಂಡಿ ತುಂಬ ಮೃಷ್ಟಾನ್ನ ಭೋಜನವನ್ನು ಮಾಡಿಕೊಂಡು ಹಣ್ಣು ಹಂಪಲಗಳೆಲ್ಲವನ್ನು ತಗೊಂಡು ಗುರುಗಳ ಗುಡಿಸಲಿಗೆ ಬಂದ. ಗುರುಗಳ ಗುಡಿಸಲಿಗೆ ಬಂದ ಗುರುಗಳ ಮುಂದೆ ಆ ಮೃಷ್ಟಾನ್ನ ಭೋಜನ ಪ್ರಸಾದ ಅಡಿಗೆಯನ್ನು ಇಟ್ಟ ಗುರುಗಳಿಗೆ ಹೇಳ್ತಾನ, ಗುರುಗಳ ಇದನ್ನು ಸ್ವೀಕಾರ ಮಾಡ್ರಿ, ನನಗೆ ಆರೋಗ್ಯ ಐಶ್ವರ್ಯವನ್ನು ಕರುಣಿಸ್ತಕ್ಕಂತಹ ಆಶೀರ್ವಾದವನ್ನು ಮಾಡ್ರಿ ಅಂಥೇಳಿ ಅದನ್ನಿಟ್ಟು ಸಾಹುಕಾರ ಹೋಗ್ತಾನ. ಸ್ವಲ್ಪ ಸಮಯದ ನಂತರದಲ್ಲಿ ಅದೇ ಊರಿನವ ಒಬ್ಬ ಬಡವ ಬರ್ತಾನ ಆ ಗುರುಗಳ ಹತ್ತಿಕ್ಕೆ. ಬಂದಾಗ ಅವ ಭಾಳ ಬಡವ, ಅವನ ಹತ್ಯಕ್ಕೆ ಏನು ಇರಲಿಲ್ಲ. ಬಡತನ ಅಂದ್ರೆ ಎಷ್ಟು ಬಡತನ ಇತ್ತಪ್ಪ ಅಂದ್ರೆ ಹೇಳಲಿಕ್ಕೆ ಅಸಾಧ್ಯ, ಅಷ್ಟು ಬಡತನ ಇತ್ತು. ಆದ್ರೆ ಗುರುಗಳ ಆಶೀರ್ವಾದವನ್ನು ಪಡಿಬೇಕು ಅಂತಕ್ಕಂಥ ಹಂಬಲ ಭಾಳ ಇತ್ತ ಬಡವನಲ್ಲಿ. ಅವ ತನ್ನ ಮನೆಯೊಳಗಿದ್ದಂತಹ ಒಂದಿಷ್ಟು ಜೋಳ, ಆ ಜೋಳವನ್ನು ಬೀಸಿ ಆ ಜೋಳದ ಅಂಬಲಿ ಮಾಡಿಕೊಂಡು ಗುರುಗಳ ಹತ್ತಿರಕ್ಕೆ ತಗೊಂಡು ಬಂದ. ತಗೊಂಡು ಬಂದು ಹೇಳ್ತಾನೆ, ಗುರುಗಳ ನಾನು ಭಾಳ ಬಡವ ಅದೇನ್ರಿ, ಶ್ರೀಮಂತರ ಥರ ತರಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ, ಆದ್ರೆ ಭಾಳ ಭಕ್ತಿಯಿಂದ ಪ್ರೀತಿಯಿಂದ ನನ್ನ ಮನೆಯೊಳಗಿದ್ದಂತಹ ಒಂದು ದಾಸ ಧಾನ್ಯದಿಂದ ನಾವೊಂದಿಷ್ಟು ಅಮಲಿ ಮಾಡ್ಕೊಂಡು ಬಂದೇನ್ರಿ, ಅದನ್ನು ನೀವು ಸ್ವೀಕಾರ ಮಾಡಿ ನನಗೆ ಆಶೀರ್ವದಿಸ್ರಿ. ಏನಂತ ಆಶೀರ್ವದಿಸ್ರಿ ಅಂತ ಕೇಳಿದಪ್ಪ ಅಂದ್ರೆ, ನನಗೆ ಹಿಂಗ ಮಹಾತ್ಮರ ಸೇವೆಯನ್ನು ಮಾಡ್ತಕ್ಕಂತಹ ಒಂದು ಶಕ್ತಿ ಕೊಡ್ರಿ, ಅಂತಹ ಆಶೀರ್ವಾದವನ್ನು ಮಾಡ್ರಿ ಅಂಥೇಳಿ ಆ ಬಡವ ಬೇಡ್ಕೊಂಡ. ಆಯಿತು ಅಂಥೇಳಿ ಅಂದರು ಗುರುಗಳು. ಅದನ್ನು ಅಲ್ಲೇ ಇಟ್ಟ ಅವ ಹೋದ. ಹೋದ ತಕ್ಷಣ ಗುರುಗಳು ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೆ ಅಂಥೇಳಿ ಶಿಷ್ಯ ಎಲ್ಲ ವ್ಯವಸ್ಥೆ ಮಾಡಿದ. ಗುರುಗಳು ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಕೂತ್ಕೊಂಡ್ರು.
ಸಾವ್ಕಾರ ತಂದಂತಹ ಮೃಷ್ಟಾನ್ನ ಭೋಜನದ ತಾಬಂಡಿಯನ್ನು ಶಿಷ್ಯ ತಂದ ಮುಂದಿಟ್ಟ. ಬಡವ ತಂದಂತಹ ಅಂಬಲಿ ಏನಿತ್ತಲ್ಲ ಅದನ್ನು ಬಾಜುದಾಗಿಟ್ಟ ಶಿಷ್ಯ. ಅವಾಗ ಗುರುಗಳು ಹೇಳ್ತಾರ, ಏ ಶಿಷ್ಯ, ಈ ಮೃಷ್ಟಾನ್ನ ಭೋಜದ ತಾಬಂಡಿ ದಂಡಿಗೆ ಸರಸಿಡಪ್ಪ, ನನಗೆ ಆ ಬಡವ ಮಾಡ್ಕೊಂಬಂದಂಥ ಅಂಬಲಿ ಐತಲ್ಲ ಅದನ್ನು ಮಾತ್ರ ಕೊಡು ಅಂತ ಕೇಳಿದು. ಅವಾಗ ಶಿಷ್ಯ ಕೇಳ್ತಾನೆ, ಯಾಕ್ರಿ ಗುರುಗಳ, ಸಾವ್ಕಾರ ಬಂಗಾರದ ತಾಬಂಡಿ ಒಳಗೆ ಅಂಬಲಿಗಿಂತ ಭಾಳ ರುಚಿಕರವಾಗಿರ್ತಕ್ಕಂತಹ ಪಂಚ ಪಕ್ವಾನ್ನ ಭೋಜನವನ್ನು ಮಾಡ್ಕೊಂಡು ಬಂದಾನ ನಿಮಗೋಸ್ಕರ, ಅದನ್ನು ಸ್ವೀಕಾರ ಮಾಡೋದು ಬಿಟ್ಟು ಅಂಬಲಿ ಸ್ವೀಕಾರ ಮಾಡ್ತೀರಿ ಅಂತಿರಲ್ಲ, ಯಾಕ್ರಿ ಅಂತ ಕೇಳಿದ. ಅವಾಗ ಗುರುಗಳು ಹೇಳಿದರು, ಸಾವ್ಕಾರ ತಂದಿರೋ ಅಂಬು, ಸಾವ್ಕಾರ ತಂದಿರ್ತಕ್ಕಂತಹ ಪಂಚ ಪಕ್ವಾನದೊಳಗೆ ದುರಾಶೆ ಅಡಗಿದೆ, ಅದರೊಳಗೆ ಪ್ರೀತಿ ಅಡಗಿಲ್ಲ, ಅದರೊಳಗೆ ಇನ್ನೂ ಬೇಕು ಅನ್ನೋ ಭಾವ ಅಡಗಿದ, ಅದಕ್ಕೆ ಅದು ಮೃಷ್ಟಾನ್ನ ಭೋಜನ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಡವ ತಂದಂತಹ ಬಡವನ ಅಂಬಲಿ ಒಳಗೆ ಅದರೊಳಗೆ ಯಾವ ಭಾವನೆಯೂ ಇಲ್ಲ, ಕಲ್ಮಶ ಭಾವ ಒಂದಿಷ್ಟು ಇಲ್ಲ, ಬೇಕನ್ನೋ ಭಾವ ಒಂದಿಷ್ಟು ಇಲ್ಲ, ಕೇವಲ ಅದರೊಳಗೆ ಭಕ್ತಿ ತುಂಬಿದ, ಅದರೊಳಗೆ ಪ್ರೀತಿ ತುಂಬಿದ. ಅದು ಕೇವಲ ಅಂಬಲಿ ಅಲ್ಲ, ಅದು ಅಮೃತಕ್ಕೆ ಸಮ ಅಂಥೇಳಿ ಗುರುಗಳು ಆ ಅಂಬಲಿಯನ್ನು ಸ್ವೀಕಾರ ಮಾಡಿದರು ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ನಾವು ಕೇಳೋದ್ರೊಳಗೆ ಎಂಥಾದ ಕೇಳಬೇಕು ಅನ್ನೋದನ್ನು ಬಯಸ್ತಾರೆ. ಯಾರ ಒಬ್ಬ ಸತ್ಪುರುಷರು ನಮಗೆ ಸಿಕ್ಕಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಅವ್ರನ್ನ ಸಂತೃಪ್ತರನ್ನಾಗಿ ಮಾಡೋದು ಮಾಡಬೇಕೇ ವಿನಃ ಅವ್ರಿಗೆ ಏನಾದರೂ ಒಂದು ಕೊಟ್ಟು ನಾವು ಇನ್ನೊಂದಿಷ್ಟು ಹೆಚ್ಚಿಗೆ ಕೇಳ್ಕೊಂಬರ್ತಕ್ಕಂಥವ್ರು ಆಗಬಾರ್ದು. ಅದರೊಳಗೆ ದುರಾಶೆ ಅಂತಕ್ಕಂಥದ್ದು ಅಡಕವಾದಾಗ ಅದು ಮೃಷ್ಟಾನ್ನ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ವ್ಯರ್ಥ ಆಗ್ತದ ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಾಡೋ ಭಕ್ತಿ ಅಂತಕ್ಕಂಥದ್ರೊಳಗೆ ಪ್ರೀತಿ ಕೂಡಿರಬೇಕು, ಭಕ್ತಿ ಕೂಡಿರಬೇಕು, ಅವಾಗ ಅದು ಅಮೃತ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಗುರುಗಳು ಬಡವನ ಅಂಬಲಿ ಕುಡಿದ್ರೆ ವಿನಃ ಶ್ರೀಮಂತನ ಪಂಚಪಕ್ವಾನವನ್ನು ಸ್ವೀಕಾರ ಮಾಡಲಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ ಬಸವಣ್ಣ ಏನು ಹೇಳ್ಕೊಂಡು ಬಂದಪ್ಪ ಅಂದ್ರೆ, ಉಂಬ ಜಂಗಮ ಬಂದರೆ ನಡೆಯಂಬರು.